ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಪ್ರೀತಿಯ Kannada Mahiti Kendra YouTube channel. ಇವತ್ತಿನ ವಿಡಿಯೋ ಏನಂತ ನೋಡೋದಾದರೆ, ಈಗೀಗ ಈ ಒಂದು ನ್ಯೂಸ್ ಅಂತೂ ಸಾಕಷ್ಟು ವೈರಲ್ ಆಗ್ತಾ ಇದೆ. ಅದೇನಂತಂದರೆ, BPL ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ನಮ್ಮ BPL card ಕೂಡ ಕ್ಯಾನ್ಸಲ್ ಆಗುತ್ತೇನೋ? ಪ್ರತಿ ತಿಂಗಳು ನಾವು ಅಕ್ಕಿಯನ್ನು ತರಕ್ಕೆ ಹೋದಾಗ 30ರಿಂದ 40 ಜನರ ಹೆಸರನ್ನು ನೋಟಿಸ್ ಬೋರ್ಡ್ಗೆ ಅಂಟಿಸಿರ್ತಾರೆ, ಇನ್ಮುಂದೆ ನಿಮ್ಗಳಿಗೆ ರೇಷನ್ ಬರಲ್ಲ ಅಂತ ಹೇಳಿಬಿಟ್ಟು. ಹೌದಾ? ಸೊ ವೀಕ್ಷಕರೇ, ಹೌದು, ಇದು 100% ನಿಜ. ಸರ್ಕಾರದಿಂದಲೇ ನಿಮ್ಮ ಒಂದು BPL ration ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಹಾಗೆ ಈಗಾಗಲೇ 14 ಲಕ್ಷ BPL ration ಕಾರ್ಡ್ಗಳನ್ನು ಸರ್ಕಾರದವರು ಕ್ಯಾನ್ಸಲ್ ಮಾಡಿದ್ದಾರೆ, ಅಂದರೆ ರದ್ದು ಮಾಡಿದ್ದಾರೆ. ಮತ್ತು ಯಾವ ಒಂದು ಕಾರಣಕ್ಕಾಗಿ ನಿಮ್ಮ ಒಂದು BPL ration ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ನಿಮ್ಮ ಮಹಿಳೆಯರ ಬ್ಯಾಂಕ್ ಖಾತೆಯಲ್ಲಿ ಇಂತಿಷ್ಟು ಹಣ ಅಂತ ಇದ್ದರೆ ಖಂಡಿತವಾಗಿ ನಿಮ್ಮ BPL card cancel ಆಗುತ್ತೆ. ನೀವಿಲ್ಲಿ ಕೇಳಬಹುದು, ಇಂತಿಷ್ಟು ಹಣ ಅಂತಂದರೆ ಎಷ್ಟು ಅಂತ. ನಿಮಗೆ ಕನ್ಫ್ಯೂಸ್ ಆಗೋ ರೀತಿಯಲ್ಲಿ ನಾನೇನು ನಿಮಗೆ ಹೇಳಲ್ಲ. ಒಂದು ಎಕ್ಸಾಕ್ಟ್ ಅಮೌಂಟನ್ನು ಸರ್ಕಾರದ ಕಡೆಯಿಂದಲೇ ಕೊಟ್ಟಿದ್ದಾರೆ, ಅದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ ಒಂದು ಮೊತ್ತವನ್ನು ಮೀರಿ ನಿಮ್ಮ ಮಹಿಳೆಯರ ಬ್ಯಾಂಕ್ ಖಾತೆಯಲ್ಲಿ ಏನಾದರೂ ಹಣ ಇದ್ದರೆ ಖಂಡಿತವಾಗ್ಲೂ ನಿಮ್ಮ BPL ration card cancel ಆಗುತ್ತೆ. ಹಾಗೆ ಅದರಿಂದ ನಿಮಗೆ ಪ್ರತಿ ತಿಂಗಳು ಬರುವಂತಹ Gruhalakshmi ಯೋಜನೆಯ 2000 ರೂಪಾಯಿಗೆ ಏನಾದರೂ ತೊಂದರೆ ಆಗುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಆದ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸೊ ವೀಕ್ಷಕರೇ, ಈಗಾಗಲೇ ಸಾಕಷ್ಟು ಮಹಿಳೆಯರು ಬ್ಯಾಂಕ್ಗಳ ಮುಂದೆ ಹಾಗೂ ಪೋಸ್ಟ್ ಆಫೀಸ್ಗಳ ಮುಂದೆ ಸಾಲಲ್ಲಿ ನಿಲ್ತಾ ಇದ್ದಾರೆ. ಯಾಕಂತಂದ್ರೆ ನಮ್ಮ ಬ್ಯಾಂಕ್ ಖಾತೆಯಲ್ಲಿ ಹಣ ಇದ್ರೆ ನಮ್ಮ BPL ration card cancel ಆಗುತ್ತೆ, ಹಾಗೆ ನಮಗೆ ಪ್ರತಿ ತಿಂಗಳು ಬರುವಂತಹ Gruhalakshmi ಯೋಜನೆಗೆ ಅದು ತೊಂದರೆ ಆಗುತ್ತೆ ಅಂತ. ಸೊ ಹಾಗಾಗಿ ಆ ಒಂದು ಹಣವನ್ನು ನಾವು ತೆಗೆದುಕೊಂಡು ಬಿಡ್ತೇವೆ ಅಂತ ಸಾಲಲ್ಲಿ ನಿಲ್ತಾ ಇದ್ದಾರೆ. ಸೊ ಈ ಒಂದು ವಿಷಯದ ಬಗ್ಗೆ ನೀವು ಕಂಪ್ಲೀಟ್ ಆಗಿ ತಿಳ್ಕೊಬೇಕಾಗುತ್ತೆ ಅಂತಂದ್ರೆ ನೀವೇನ್ ಮಾಡಬೇಕು ಅಂತಂದ್ರೆ ಈ ಒಂದು ವಿಡಿಯೋನ ಕೊನೆಯ ತನಕ ಕಂಪ್ಲೀಟ್ ಆಗಿ ನೋಡಿ. ಅಂದ್ರೆ ಇದರಲ್ಲಿರೋ ಎಲ್ಲ ಮಾಹಿತಿ ನಿಮಗೆ ಕ್ಲಿಯರ್ ಕಟ್ ಆಗಿ ಅರ್ಥ ಆಗುತ್ತೆ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ, ನಿಮಗೆಲ್ಲರೂ ಕೂಡ ಗೊತ್ತಿರೋ ಹಾಗೆ BPL ration ಕಾರ್ಡ್ನ ಪಡ್ಕೋಬೇಕು ಅಂತಂದ್ರೆ ಸರ್ಕಾರದವರು ಒಂದು 5ರಿಂದ 6 ಮಾನದಂಡಗಳನ್ನ ಇಟ್ಟಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ವಾರ್ಷಿಕ ಆದಾಯ 1,20,000ಕ್ಕಿಂತ ಮೇಲ್ಪಟ್ಟಿರಬಾರ್ದು ಅಂತ. ಅಂದ್ರೆ ನಿಮ್ಮ ಒಂದು ವರ್ಷದ ಆದಾಯ 1,20,000ದವರೆಗೆ ಇರಬೇಕು ಅಂತ. ಸೊ ಈಗ ಆ ಒಂದು ಮಾನದಂಡವನ್ನು ಇಟ್ಕೊಂಡು ನಿಮ್ಮ BPL ration ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಏಕೆ ಅಂತಂದ್ರೆ ಈಗ ನಿಮ್ಮ ಆದಾಯ ಅಂತೂ 1,20,000 ಇರಲ್ಲ ಒಂದು ವರ್ಷಕ್ಕೆ, ಅದಕ್ಕಿಂತ ಜಾಸ್ತಿನೇ ಇರುತ್ತೆ. ಹಾಗೆ ನಿಮ್ಮ ಬ್ಯಾಂಕ್ ಅಕೌಂಟ್ನ ಚೆಕ್ ಮಾಡಿದರೆ ಕೆಲವೊಬ್ಬರ ಹತ್ರ 5 ಲಕ್ಷ ಇರ್ಬೋದು, ಕೆಲವೊಬ್ಬರ ಹತ್ರ 3 ಲಕ್ಷ ಇರ್ಬೋದು, ಇನ್ನು ಕೆಲವೊಬ್ಬರ ಹತ್ರ 10 ಲಕ್ಷ ಇರ್ಬೋದು. ಈಗ ಅಂಥವ್ರಿಗೆ ಯಾಕೆ ನಾವು BPL ration ಕಾರ್ಡ್ನ ಸವಲತ್ತುಗಳನ್ನು ಕೊಡಬೇಕು ಅಂತ ಸರ್ಕಾರದವರು ಅಂಥವ್ರನ್ನ ಹುಡುಕಿ BPL ration ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಹಾಗಾದರೆ ನಮ್ಮ ಬ್ಯಾಂಕ್ ಖಾತೆಯಲ್ಲಿ ಕೇವಲ 1,20,000 ಅಷ್ಟೇ ಇರಬೇಕಾ ಅಂತ ನಿಮಗೊಂದು ಡೌಟ್ ಬರಬೇಕು. ಆ ರೀತಿಯಾಗಿ ಏನಿಲ್ಲ. ಯಾಕೆಂತಂದರೆ ನೀವು ಈ 1,20,000ನ ಕೇವಲ ಒಂದೇ ವರ್ಷದಲ್ಲಿ ಇಟ್ಕೊಂಡಿರಲ್ಲ, ಸಾಕಷ್ಟು ವರ್ಷಗಳಿಂದ ಹಣನ ಸೇವ್ ಮಾಡ್ತಾ ಹಣನ ಉಳಿಸ್ತಾ ನೀವು ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಇಟ್ಕೊಂಡಿರ್ಬೋದು, ಅಥವಾ ನಿಮ್ಮ ಮಕ್ಕಳು ನಿಮಗೆ ಹಣವನ್ನು ಕೊಟ್ಟಿರ್ಬೋದು.
ಸೊ ಇಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ, ಕೇವಲ 1,20,000 ಮಾತ್ರ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಇರಬೇಕು. ಅದಕ್ಕಿಂತ ಹೆಚ್ಚಾಗಿ ಏನಾದರೂ ಹಣ ಇದ್ದಲ್ಲಿ ನಿಮ್ಮ BPL ration card ಹಾಗೆ ನಿಮಗೆ ಪ್ರತಿ ತಿಂಗಳು ಬರುವಂತಹ gruhalakshmi ಯೋಜನೆಗೆ ತೊಂದರೆ ಆಗುತ್ತೆ ಅಂತ ಯಾರೋ ಒಬ್ಬ ಫೇಕ್ ನ್ಯೂಸ್ನ ಹರಿಬಿಟ್ಟಿದ್ದ. ಸೊ ಈ ಒಂದು ಫೇಕ್ ನ್ಯೂಸ್ ತುಂಬಾನೇ ವೈರಲ್ ಆಗಿಬಿಟ್ಟಿದೆ. ಈ ಒಂದು ಫೇಕ್ ನ್ಯೂಸ್ನ ಸಾಕಷ್ಟು ಜನ ನಿಜ ಅಂತ ಅನ್ಕೊಂಡ್ಬಿಟ್ಟು ಬ್ಯಾಂಕ್ಗಳ ಮುಂದೆ, ಪೋಸ್ಟ್ ಆಫೀಸ್ಗಳ ಮುಂದೆ ಸಾಲಲ್ಲಿ ನಿಂತು ಹಣನ ತೆಗೆಸ್ಕೊಳ್ತಾ ಇದ್ದಾರೆ. ಇಲ್ಲಿ ನೋಡಿ, ಈಗ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ 1,20,000ಕ್ಕಿಂತ ಹೆಚ್ಚಿನ ಹಣ ಇದೆ ಅಂತ ಅನ್ಕೊಳ್ಳಿ. ಅದನ್ನ ನೀವೇನಾದ್ರೂ ಹಣ ಬಿಡಿಸ್ಕೊಂಡು ಬಂದ್ಬಿಟ್ರೆ ಸರ್ಕಾರಕ್ಕೆ ಆ ಒಂದು ಟ್ರಾನ್ಸಾಕ್ಷನ್ ಏನು ಗೊತ್ತಾಗಲ್ವಾ? ಗೊತ್ತಾಗೇ ಆಗುತ್ತೆ. ಯಾಕೆಂತಂದ್ರೆ ಅದು ಬ್ಯಾಂಕ್ ಟ್ರಾನ್ಸಾಕ್ಷನ್ ಆಗಿರೋದ್ರಿಂದ ಸರ್ಕಾರಕ್ಕೆ ಆ ಒಂದು ಮಾಹಿತಿ ಸಿಕ್ಕೇ ಸಿಗುತ್ತೆ. ಅದು ಹೇಗೆ ಗೊತ್ತಾಗುತ್ತೆ ಅಂತ ನೀವು ಕೇಳ್ಬೋದು. ಯಾಕೆಂತಂದ್ರೆ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿಸುವಾಗ ನೀವು ನಿಮ್ಮ ಆಧಾರ್ ಕಾರ್ಡ್ ಹಾಗೆ ಪಾನ್ ಕಾರ್ಡ್ನ ಕೊಟ್ಟಿರ್ತೀರಾ. ಇವೆರಡು ಇದ್ರೆ ಸಾಕು, ನಿಮ್ಮ ಒಂದು ಎಲ್ಲ ಟ್ರಾನ್ಸಾಕ್ಷನ್ ಕೂಡ ಸರ್ಕಾರಕ್ಕೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಇದೊಂದು ಫೇಕ್ ನ್ಯೂಸ್ ಆಗಿರೋ ಕಾರಣ ಯಾರು ಕೂಡ ಒಂದು ವಿಷಯನ ಸೀರಿಯಸ್ ಆಗಿ ತೆಗೆದುಕೊಂಡು ಬ್ಯಾಂಕ್ಗಳ ಮುಂದೆ, ಪೋಸ್ಟ್ ಆಫೀಸ್ಗಳ ಮುಂದೆ ಪಾಪ ಸಾಲಲ್ಲಿ ನಿಂತು ಕ್ಯೂನ ಹಚ್ಚಿ ಹಣನ ಬಿಡಿಸ್ಕೊಂಬರಕ್ಕೆ ಹೋಗಬೇಡಿ. ಮತ್ತೆ ನಮ್ಮ ಮುಖ್ಯಮಂತ್ರಿಗಳಾದ CM siddaramaiah ಕೂಡ ಈ ಒಂದು ವಿಷಯದ ಬಗ್ಗೆ ಕ್ಲಾರಿಟಿನ ಕೊಟ್ಟಿದ್ದಾರೆ. ಹಾಗೂ ಆಹಾರ ಸಚಿವರಾದಂತಹ KH ಮುನಿಯಪ್ಪರವರು ಕೂಡ ಈ ಒಂದು ವಿಷಯದ ಬಗ್ಗೆ ಕ್ಲಾರಿಟಿನ ಕೊಟ್ಟಿದ್ದಾರೆ. ಅದೇನಂತಂದ್ರೆ, ಯಾರು ಕೂಡ ನೀವು ಭಯನ ಪಡಕ್ ಹೋಗಬೇಡಿ. ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ 5 ಲಕ್ಷದಿಂದ 10 ಲಕ್ಷವರೆಗೂ ಹಣ ಇದ್ರೂ ಕೂಡ ನಾವು ನಿಮ್ಮ BPL ration ಕಾರ್ಡ್ನ ಕ್ಯಾನ್ಸಲ್ ಮಾಡೋದಿಲ್ಲ ಅಂತ KH Muniyappa ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಎಷ್ಟು ಹಣ ಇದ್ರೆ ನಮ್ಮ BPL ration card cancel ಆಗುತ್ತೆ ಅಂತ ನೀವು ಕೇಳೋದಾದ್ರೆ, 20 ಲಕ್ಷ ಹಣ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಏನಾದರೂ ಇದ್ರೆ ಅಂತಹವರ BPL ಕಾರ್ಡನ್ನು ನಾವು ಕ್ಯಾನ್ಸಲ್ ಮಾಡ್ತಾ ಇದ್ದೇವೆ ಅಂತ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಅಂದ್ರೆ ಒಂದೇ ವರ್ಷದಲ್ಲಿ ನೀವು 20 ಲಕ್ಷಕ್ಕಿಂತ ಹೆಚ್ಚಿನ ಟ್ರಾನ್ಸಾಕ್ಷನ್ ಅನ್ನ ಮಾಡಿದ್ರೆ, ಅಂದ್ರೆ ಒಂದೇ ಸಲ 5 ಲಕ್ಷ ಅಥವಾ 6 ಲಕ್ಷ ಡೆಪಾಸಿಟ್ ಮಾಡೋದು, ಅಥವಾ ಒಂದೇ ಸಲ ಯಾರಾದರೂ ನಿಮ್ಮ ಬ್ಯಾಂಕ್ ಖಾತೆಗೆ 10 ಲಕ್ಷನ ಟ್ರಾನ್ಸ್ಫರ್ ಮಾಡೋದು, ಈ ರೀತಿಯಾಗಿ ಒಂದು ವರ್ಷದ ಟ್ರಾನ್ಸಾಕ್ಷನ್ 20 ಲಕ್ಷಕ್ಕಿಂತ ಮೇಲ್ಪಟ್ಟರೆ ಮಾತ್ರ ನಿಮ್ಮ BPL ration ಕಾರ್ಡ್ನ ನಾವು ಕ್ಯಾನ್ಸಲ್ ಮಾಡ್ತೇವೆ ಅಂತ ಸರ್ಕಾರದವರು ತಿಳಿಸಿದ್ದಾರೆ. ಸೊ ವೀಕ್ಷಕರೇ, ಇದಿಷ್ಟು BPL card cancel ಬಗ್ಗೆ ಒಂದು ಮಾಹಿತಿಯಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.